Hello everyone, welcome to OK Officer Banking Academy. This is the day 8 of 150 days challenge. How do you find the cubes of a number that start with the digit 1? ಅಂದ್ರೆ 1 ಇಂದ ಸ್ಟಾರ್ಟ್ ಆಗ್ತಾ ಇರೋ ನಂಬರ್ಸ್ಗಳ ಕ್ಯೂಬ್ಸ್ ಹೆಂಗೆ ಕಂಡುಹಿಡಿಯೋದಂತ ಈ ವಿಡಿಯೋದಲ್ಲಿ ನೋಡೋಣ. Example 11, 12, 13, 14, 15 up to 19 ಈ ಥರ ನಂಬರ್ಸ್ ಕೊಟ್ಟಾಗ ಅದರ ಕ್ಯೂಬ್ಸ್ ಕಂಡುಹಿಡಿಯೋದು ಹೆಂಗಂತ ನೋಡೋಣ, ಸರಿನಾ? ಒನ್ ಎಕ್ಸಾಂಪಲ್ ಇಂದ ಎಕ್ಸ್ಪ್ಲೇನ್ ಮಾಡ್ತೀನಿ ನಾನು ನಿಮ್ಗೆ. ಈಗ 13 cube ಕಂಡುಹಿಡಿಬೇಕು ನಾವು. ಓಕೆ, 13 cube ಅಂದ್ರೆ ಫಸ್ಟ್ ನಂಬರ್ ಯಾವ್ದಿದೆ ಇದೆ? 1 ಇದೆ. 1 ಇಂದ ಸ್ಟಾರ್ಟ್ ಆಗ್ತಾ ಇದೆ. ಓಕೆ, ಫಸ್ಟ್ ಕೊಟ್ಟಿರೋ ನಂಬರ್ನ ಬರ್ಕೋಬೇಕು. ಹೆಂಗ್ ಬರ್ಕೊಂತೀವಿ? 1 ಬರ್ಕೊಂತೀವಿ, 3 ಬರ್ಕೊಂತೀವಿ. ನೆಕ್ಸ್ಟ್ ಏನ್ ಬರಿಬೇಕಂದ್ರೆ ಈ 3 ಸ್ಕ್ವೇರ್ನ ಬರಿಬೇಕು. 3 ಸ್ಕ್ವೇರ್ ಏನು? 9. ನೆಕ್ಸ್ಟ್ 3 ಕ್ಯೂಬ್ನ ಬರಿಬೇಕು. 3 cube ಅಂದ್ರೆ ಏನು? 27. ಅಂದ್ರೆ ಈಗ ನಮಗೇನಾದರೂ 12 cube ಕಂಡು ಹಿಡಿಯಕ್ಕೆ ಹೇಳಿದ್ರೆ ಫಸ್ಟು 1 ಬರಿತೀವಿ, ನೆಕ್ಸ್ಟ್ 2 ಬರಿತೀವಿ, ನೆಕ್ಸ್ಟ್ ಈ 2 ಸ್ಕ್ವೇರ್ 4 ಅಂತ ಬರಿತೀವಿ, ನೆಕ್ಸ್ಟ್ ಈ 2 cube 8 ಅಂತ ಬರಿತೀವಿ. ಓಕೆ, ಈಗ ಇದನ್ನ ಡಿವೈಡ್ ಮಾಡ್ಕೋಬೇಕು. ಹೆಂಗೆ ಡಿವೈಡ್ ಮಾಡ್ಕೊಂತೀವಿ ಅಂದ್ರೆ, ಸಾರಿ, 2 1 3 9 27 ಹಿಂಗೆ ಡಿವೈಡ್ ಮಾಡ್ಕೊಂತೀವಿ. ಓಕೆ, ಈಗ 3 into 2 ಮಾಡಬೇಕು. 3 into 2 ಮಾಡಿದ್ರೆ ಎಷ್ಟು ಬರುತ್ತೆ ನಮಗೆ? 6 ಬರುತ್ತೆ. 9 into 2 ಮಾಡಿದ್ರೆ ಏನು ಬರುತ್ತೆ? 18 ಬರುತ್ತೆ. ಈಗ ಇವನ್ನ ಆ್ಯಡ್ ಮಾಡಬೇಕು. ಬಟ್ ಆ್ಯಡ್ ಮಾಡೋಕೆ ಒಂದು ಕಂಡೀಷನ್ ಏನಂತಂದ್ರೆ ಈಚ್ ಬಾಕ್ಸ್ ಅಲ್ಲಿ ಒಂದ್ ನಂಬರ್ ಮಾತ್ರ ಬರಿತೀವಿ, ಉಳಿದಿದ್ದೆಲ್ಲ ನಾವು ಕ್ಯಾರಿ ಓವರ್ ಮಾಡ್ತೀವಿ. ಓಕೆ, ನೆಕ್ಸ್ಟ್ ಹೋಯ್ತೀವಿ. ಈಗ 27 ಅಲ್ಲಿ 7 ಬರ್ಕೊಂತೀನಿ ನಾನು, 2ನ ಕ್ಯಾರಿ ಮಾಡ್ತೀನಿ. ಓಕೆ, ಈ ನೆಕ್ಸ್ಟ್ ಏನು ಮಾಡಬೇಕು? ಮತ್ತೆ ಇವನ್ನ ಆ್ಯಡ್ ಮಾಡಬೇಕು ಈ ಬಾಕ್ಸ್ ಅಲ್ಲಿ ಇರೋದು. ಅಂದ್ರೆ 9 + 18 + 2 ಮಾಡಬೇಕು. ಅಂದ್ರೆ ಎಷ್ಟು ಬರುತ್ತೆ? 18 + 2 is 20, 20 + 9 is 29. Okay, 29 ಅಲ್ಲಿ 9 ಮಾತ್ರ ಬರ್ಕೊಂತೀವಿ, ಅಗೇನ್ 2ನ ಕ್ಯಾರಿ ಓವರ್ ಮಾಡ್ತೀವಿ. ಓಕೆ, ಈಗ 3 + 6 + 2 ಮಾಡಬೇಕು. ಅಂದ್ರೆ ಎಷ್ಟು ಬರುತ್ತೆ? 6 + 2 is 8, 8 + 3 is 11. ಅಂದ್ರೆ 11 ಅಲ್ಲಿ ಏನು ಮಾಡ್ತೀವಿ? ಒಂದನ್ನ ಕ್ಯಾರಿ ಮಾಡ್ತೀವಿ, ಒಂದನ್ನ ಬರ್ಕೊಂತೀವಿ. ಸೊ ಒಂದ್ ಡಿಜಿಟ್ ಅಷ್ಟೇ ಬರ್ಕೋಬೇಕು, ಉಳಿದಿದ್ದು ಏನೋ ಬಂದ್ರೆ ನಾವು ನೆಕ್ಸ್ಟ್ ಕ್ಯಾರಿ ಓವರ್ ಮಾಡ್ತೀವಿ. ಈಗ 1 + 1 2. Okay, 2197 is the cube of 13. ಹೀಗೆ ಈ ನಂಬರ್ 1 ಇಂದ ಸ್ಟಾರ್ಟ್ ಆಗಿರೋ ನಂಬರ್ಸ್ಗಳ cube ಕಂಡುಹಿಡಿಯೋದು. ಅದೇ ರೀತಿ ನೀವು 12 ಕ್ಯೂಬನ್ನು ಫೈಂಡ್ ಔಟ್ ಮಾಡಿ ಆನ್ಸರ್ ಕಾಮೆಂಟಲ್ಲಿ ಆನ್ಸರ್ ಮಾಡಿ. Thank you.